माँ तुम देखना, एक दिन ऐसा काम करूँगा सारी दुनिया में मेरा नाम होगा. He said, he proved and he left us long before. ಹೌದು, ಈ ಮಾತನ್ನು ಹೇಳಿದ ವ್ಯಕ್ತಿ ಒಬ್ಬ ಅಪ್ರತಿಮ ದೇಶಭಕ್ತ. ದೇಶಭಕ್ತರು ತಮ್ಮ ಕಾರ್ಯಗಳ ಮುಖಾಂತರ ದೇಶಭಕ್ತಿಯನ್ನು ತೋರಿಸ್ತಾರೆ ಮತ್ತು ಅವರೇ ಪ್ರತಿದಿನ ಪ್ರತಿ ಕ್ಷಣ ನಮ್ಮನ್ನೆಲ್ಲರನ್ನೂ ಮಹಾಶಕ್ತಿಯಾಗಿ ಕಾಯುತ್ತಿರುವ ನಮ್ಮ ಹೆಮ್ಮೆಯ ಯೋಧರು. ಇವತ್ತಿನ ಈ ದಿನ ವಿಶೇಷದಂದು ಒಬ್ಬ ಪರಾಕ್ರಮಿ ಕಿರಿಯ ಯೋಧನ ಕಥೆಯನ್ನು ಕೇಳೋಣ ಬನ್ನಿ. ಕಾರ್ಗಿಲ್ ಮಹಾಸಂಗ್ರಾಮದ ಮೊದಲ ಹುತಾತ್ಮ ಕ್ಯಾಪ್ಟನ್ ಸೌರಭ್ ಕಾಲಿಯಾ. 1976 ಜೂನ್ 29ರಂದು ಅಮೃತ್ಸರದಲ್ಲಿ ಡಾಕ್ಟರ್ NK Kalia ಹಾಗೂ ವಿಜಯ ಕಾಲಿಯಾರವರಿಗೆ ಮಗನಾಗಿ ಜನಿಸ್ತಾರೆ. ಹಿಮಾಚಲ್ ಪ್ರದೇಶದ DAV public ಸ್ಕೂಲಿನಲ್ಲಿ ತಮ್ಮ ಸ್ಕೂಲಿನ ಮುಗಿಸ್ಕೊಳ್ತಾರೆ. 1997ರಲ್ಲಿ ಹಿಮಾಚಲ್ ಪ್ರದೇಶದ ಅಗ್ರಿಕಲ್ಚರ್ ಯೂನಿವರ್ಸಿಟಿಯಲ್ಲಿ BSc ಪದವಿಯನ್ನು ಪಡೆದುಕೊಳ್ತಾರೆ. ಝೂವಾಲಜಿ ಪ್ರೊಫೆಸರ್ ಆದ ನವೀನ್ ಕುಮಾರ್ ಗುಪ್ತಾ ಕಾಲಿಯಾರವರನ್ನು ನೆನೆಸ್ಕೊಂಡು ಹೇಳ್ತಾರೆ, ಎಂದೂ ಕೂಡ ಶಾಲೆಗೆ ಬಂಕ್ ಮಾಡದ ಒಬ್ಬ ಒಳ್ಳೆಯ ವಿದ್ಯಾರ್ಥಿಯಾಗಿದ್ದರು. ಕಾಲಿಯಾ ಆರ್ಮಿಗೆ ಸೇರ್ಕೊಳ್ತಾರೆ. ಒಂದಿನ ಅವ್ರ ಬಗ್ಗೆ ಇಷ್ಟು ಹೆಮ್ಮೆ ಪಡ್ತೀನಿ ಅಂತ ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ ಅಂತ ಹೇಳ್ತಾರೆ. ಕಾಲಿಯ ನಂತರ ಅದೇ ಕಾಲೇಜಿನ 20 ವಿದ್ಯಾರ್ಥಿಗಳು ಸೇನೆಗೆ ಸೇರ್ಪಡೆ ಆಗ್ತಾರೆ. And Kalia himself didn't know that he would be an infantry officer. He always wanted to be a doctor. In fact, ಭಾರತೀಯ ವೈದ್ಯಕೀಯ ಸಮಿತಿ ಕಾಲಿಯಾರವರನ್ನು 2 ಬಾರಿ ರಿಜೆಕ್ಟ್ ಮಾಡಿರುತ್ತೆ. ಒಮ್ಮೆ ಹಾರ್ಟ್ ಮರ್ಮರಿಂಗ್ಗೆ, ಇನ್ನೊಮ್ಮೆ ಟಾನ್ಸಿಲ್ಗಳಿಗಾಗಿ. ಶಾಲಾ ಕಾಲೇಜು ದಿನಗಳಿಂದ NCC ಕೆಡೆಟಲ್ಲಿ ಅನೇಕ ಪ್ರಶಸ್ತಿ ಪುರಸ್ಕಾರಗಳನ್ನು ಪಡೆದ ಕಾಲಿಯಾ 1997ರಲ್ಲಿ ಭಾರತೀಯ ಮಿಲಿಟರಿ ಅಕಾಡೆಮಿಗೆ ಸೇರ್ಪಡೆ ಆಗ್ತಾರೆ. ಡಿಸೆಂಬರ್ 20, 1998ರವರೆಗೆ ಟ್ರೈನಿಂಗ್ನ ಪಡೀತಾರೆ. ಅದಾದ ನಂತರ 1999ರಲ್ಲಿ ಹೊಸ ವರ್ಷ ಆಚರಣೆಗೆ 2 ದಿನ ಮೊದಲು 22 ವರ್ಷದ ಸೌರಭ್ ಕಾಲಿಯಾ 4ನೇ ಜಾಟ್ ರೆಜಿಮೆಂಟ್ಗೆ ಸೇರಲು ಹೊರಡ್ತಾರೆ. ಅವತ್ತು ಅವರಿಗೆ ವಿದಾಯ ಹೇಳಲು ಅವರ ಇಡೀ ಕುಟುಂಬ ಅಮೃತ್ಸರದ ರೈಲ್ವೆ ಸ್ಟೇಷನ್ಗೆ ಬಂದಿರುತ್ತೆ. ಟ್ರೈನ್ ಮೂವ್ ಆಗುತ್ತೆ. ಸೌರಭ್ ಕಾಲಿಯಾ ಕಣ್ಮರೆ ಆಗೋವರೆಗೂ ಇಡೀ ಕುಟುಂಬ ಅವರಿಗೆ ವಿದಾಯ ಹೇಳ್ತಾ ಇರುತ್ತೆ. ಆದರೆ ಅದೇ ಅವರ ಅಂತಿಮ ವಿದಾಯ ಆಗುತ್ತೆ ಅಂತ ಅಲ್ಲಿ ಯಾರಿಗೂ ಗೊತ್ತಿರಲಿಲ್ಲ. ಕರ್ತವ್ಯಕ್ಕೆ ಹಾಜರಾದ 15 ದಿನಗಳಲ್ಲೇ ಲೇಗೆ ಪ್ರಯಾಣ ಮಾಡಬೇಕಾಗಿ ಬರುತ್ತೆ. ಅವರ ಮೊದಲ ಪೋಸ್ಟಿಂಗ್ ಆಗಿತ್ತು ಜಮ್ಮು ಕಾಶ್ಮೀರದ ಕಾರ್ಗಿಲ್. ಸೇನೆಗೆ ಸೇರಿದ ಮೇಲೆ, ಅದು ಗಡಿ ಕಾಯಕ್ಕೆ ನಿಂತ ಮೇಲೆ ನೀನು ಬಂದು ಎಷ್ಟು ದಿನ ಆಯಿತು ಅಂತ ಅಲ್ಲಿ ಯಾರೂ ಕೇಳೋದಿಲ್ಲ. ಪ್ಯಾಟ್ರೋಲಿಂಗ್ಗೆ ಹೋಗ್ಬೇಕಂತ ಬಂದರೆ ಹೋಗಲೇಬೇಕಾಗತ್ತೆ. ಹೀಗಾಗಿ ತನ್ನ ತಂಡದ ಜೊತೆ ಬಜರಂಗ ಪೋಸ್ಟಿಂಗ್ಗೆ ಹೋದ ಕಾಲಿಯ ಹಿಂತಿರುಗಲೇ ಇಲ್ಲ. ಆದರೆ ಅಲ್ಲಿ ಆದಿದ್ದಾದರೂ ಏನು? ಕಾರ್ಗಿಲ್ ಯುದ್ಧ ಆಗಿದ್ದಾದರೂ ಏನಕ್ಕೆ?
ಕಾರ್ಗಿಲ್ ಬೆಟ್ಟ ಸಮುದ್ರ ಮಟ್ಟದಿಂದ 2676 ಮೀಟರ್ ಎತ್ತರದಲ್ಲಿರುವ ಒಂದು ದುರ್ಗಮವಾದ ಪ್ರದೇಶ. ಆ ಬೆಟ್ಟದ ಒಂದು ಭಾಗ ಪಾಕಿಸ್ತಾನದ ಗಡಿಯಾದರೆ ಇನ್ನೊಂದು ಭಾಗ ನಮ್ಮ ದೇಶದ ಗಡಿಯಾಗಿರುತ್ತೆ. ಇಲ್ಲಿ ವರ್ಷಕ್ಕೆ 6 ಮಂತ್ಸ್ ಬಹಳ ಹಿಮಪಾತ ಆಗಿರುತ್ತೆ, ಯಾರೂ ಕೂಡ ವಾಸ ಮಾಡೋದಕ್ಕಾಗೋದಿಲ್ಲ. ಆದ್ದರಿಂದ ಪಾಕಿಸ್ತಾನ ಮತ್ತು ಭಾರತ ಒಂದು ಜೆಂಟಲ್ಮ್ಯಾನ್ಸ್ ಅಗ್ರಿಮೆಂಟ್ನ ಮಾಡಿಕೊಂಡಿರುತ್ತೆ. ಈ ಒಪ್ಪಂದದ ಪ್ರಕಾರ ಪ್ರತಿ ವರ್ಷದ ಚಳಿಗಾಲದಲ್ಲಿ ಉಭಯ ರಾಷ್ಟ್ರಗಳ ಎರಡೂ ಸೈನ್ಯಗಳು ಆ ಪ್ರದೇಶವನ್ನು ಆಕ್ರಮಿಸಬಾರದು ಮತ್ತು ಅಲ್ಲಿಂದ ಹಿಂತಿರುಗಿ ಬರಬೇಕಾಗಿ ಬರುತ್ತೆ. ಸರಿಸುಮಾರು 50 ವರ್ಷಗಳಿಂದ ಉಭಯ ರಾಷ್ಟ್ರಗಳ ಮಧ್ಯ ಇದ್ದ ಶೀತಲ ಸಮರಕ್ಕೆ ಅಂತ್ಯ ಹಾಡಲು, ಶಾಂತಿ ಸಂಧಾನ ಮಾಡಲು ಒಂದು ಹೆಜ್ಜೆ ಮುಂದಿಟ್ಟಿರ್ತಾರೆ ಅಂದಿನ ಪ್ರಧಾನಿಯಾದ ಅಟಲ್ ಬಿಹಾರಿ ವಾಜಪೇಯಿ. ಪ್ರಪ್ರಥಮ ಬಾರಿಗೆ ಭಾರತದಿಂದ ಪಾಕಿಸ್ತಾನಕ್ಕೆ ಬಸ್ ಸಂಚಾರ ಆರಂಭವಾಗುತ್ತೆ, ರೈಲು ಸಂಚಾರ ಆರಂಭ ಆಗುತ್ತೆ. ಅಟಲ್ ಬಿಹಾರಿ ವಾಜಪೇಯಿ ಖುದ್ದಾಗಿ ತಾವೇ ಲಾಹೋರ್ ಘೋಷಣೆಗೆ ಹೊರಡ್ತಾರೆ. ಆದರೆ ಪಾಕಿಸ್ತಾನ ಇದ್ಯಾವ ಸ್ನೇಹಕ್ಕೂ ಬೆಲೆ ಕೊಡೋದಿಲ್ಲ. ಪಾಕಿಸ್ತಾನ ಸೇನೆ ಕಾಶ್ಮೀರದಲ್ಲಿ ಮೇಲುಗೈ ಸಾಧಿಸಬೇಕು ಅಂತ ಈ ಒಪ್ಪಂದವನ್ನು ಪಕ್ಕಕ್ಕಿಟ್ಟು ಕಾರ್ಗಿಲನ್ನು ಅವಧಿಗೂ ಮುನ್ನವೇ ವಶಪಡಿಸಿಕೊಳ್ಳಲು ಸಿದ್ಧವಾಗುತ್ತೆ. ಸರಿಸುಮಾರು 138 ಭಾರತ ಸೇನೆಯ ಬಂಕರ್ಗಳನ್ನು ಪಾಕಿಸ್ತಾನ ಸೇನೆ ಅಂದಿನ ಜನರಲ್ ಪರ್ವೇಜ್ ಮುಷರಫ್ನ ಸಲಹೆಯಂತೆ ಉಗ್ರಗಾಮಿಗಳ ವೇಷದಲ್ಲಿ ಆಕ್ರಮಿಸಿಕೊಳ್ಳುತ್ತೆ. ಇದನ್ನು ತಿಳಿದ ಬಳಿಕ ಭಾರತದ 4ನೇ ಜಾಟ್ ರೆಜಿಮೆಂಟ್ನ 6 ಮಂದಿ ತಂಡವೊಂದನ್ನು ಗಸ್ತಿಗೆ ಕಳಿಸಲಾಗತ್ತೆ. ಮೇ 14, 1999ರಂದು ಹೊರಟ ಈ 6 ಜನ ಯೋಧರ ತಂಡದ ನೇತೃತ್ವ ವಹಿಸಿದವರು ಕ್ಯಾಪ್ಟನ್ ಸೌರಭ್ ಕಾಲಿಯಾ. ದುರಂತ ಏನು ಅಂದರೆ ಈ 6 ಜನ ಕೂಡ ಹಿಂತಿರುಗಿ ಬರೋದೇ ಇಲ್ಲ. ಕ್ಯಾಪ್ಟನ್ ಸೌರಭ್ ಕಾಲಿಯಾ ಕಾರ್ಗಿಲ್ ರಣಾಂಗಣದ ಮೊದಲ ಬಲಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅದರಲ್ಲೂ ಪಾಕಿಸ್ತಾನದ ಸೆರೆ ಸಿಕ್ಕಾಗ ಈತ ಕೇವಲ 24 ವರ್ಷದ ಯುವಕ. ಮೇ 15ರಂದು ಕಾಣೆಯಾದ ಈ 6 ಜನ ಯೋಧರು ಜೂನ್ 7, 1999ರಂದು ಭಾರತಕ್ಕೆ ಮರಳಿ ಬರ್ತಾರೆ. ಆದರೆ ಜೀವಂತವಾಗಲ್ಲ. ಇವರ ಶವ ಪರೀಕ್ಷೆ ಮಾಡಲಾಗತ್ತೆ. ಅವರ ದೇಹದ ತುಂಬ ಸಿಗರೇಟ್ನಿಂದ ಸುಟ್ಟ ಗುರುತುಗಳಿದ್ದವು. ಕಿವಿಯ ತಮಟೆಗೆ ಬಿಸಿ ಕಬ್ಬಿಣದ ರಾಡಿನಿಂದ ತೂರಿಸಲಾಗತ್ತೆ. ಹಲ್ಲುಗಳನ್ನು ಮುರಿದು ಹಾಕಿರ್ತಾರೆ, ಕಣ್ಣುಗಳನ್ನು ಗುಡ್ಡೆ ಸಮೇತ ಕಿತ್ತು ಬಿಸಾಕಿರ್ತಾರೆ, ಮೈ ಮೂಳೆಗಳನ್ನು ಪುಡಿ ಪುಡಿಯಾಗಿ ಮಾಡಿರ್ತಾರೆ, ಮರ್ಮಾಂಗ ಹಾಗೂ ಮೂಗನ್ನು ಕೊಯ್ದು ಬಿಸಾಕಿರ್ತಾರೆ. ಒಟ್ಟಾರೆ ದೇಹದ ತುಂಬ ಮನಸ್ಸೋ ಇಚ್ಛೆ ಬುಲೆಟ್ಗಳನ್ನು ನುಗ್ಗಿಸಿ ಕೊಂದು ತುಂಡು ತುಂಡಾಗಿ ಕತ್ತರಿಸಾಕಿರ್ತಾರೆ. A victory comes from a sacrifice. A sacrifice comes from a blood. But for Captain Saurabh Kalia, it came along with barbarism. He was the victim of barbarism for 22 days.
ಇದು ಜೆನಿವಾ ಕನೆಕ್ಷನ್ನ ಉಲ್ಲಂಘನೆ ಅಂತ ನಮಗೆ ತಿಳಿದಿದ್ರೂ ನಾವು ಏನೂ ಮಾಡಲಿಲ್ಲ. But still there are hundreds and thousands of Saurabhs have been taking care of us every single second. May 3ರಂದು ಶುರುವಾಗಿದ್ದ ಕಾರ್ಗಿಲ್ ಚಟುವಟಿಕೆ ಜುಲೈ 26ರಂದು ವಿಕ್ಟ್ರಿ ಫ್ಲ್ಯಾಗ್ನ ಹಾಯ್ಸ್ಟ್ ಮಾಡೋ ಮುಖಾಂತರ ಮುಕ್ತಾಯವಾಗುತ್ತೆ. ಆದರೆ ಆ 84 ದಿನ ಭಾರತ ಅನುಭವಿಸಿದ ವೇದನೆ, ಬಲಿದಾನ ಮಾಡಿದ ವೀರ ಯೋಧರ ಕುಟುಂಬಗಳ ಆಕ್ರಂದನ, ನೋವು ನಮ್ಮ ದೇಶ ಎಂದಿಗೂ ಮರೆಯೋಕ್ಕೆ ಸಾಧ್ಯ ಇಲ್ಲ. ನನ್ನ ಜೀವ ಹೋದರೂ ನನ್ನ ದೇಶ ಉಳಿಬೇಕು, ನನ್ನ ನಾಡು ಉಳಿಬೇಕು, ನನ್ನ ಜನ ಉಳಿಬೇಕು ಅಂತ ಸಂಸ್ಕೃತಿಯನ್ನು ಕಲಿಸಿರುವ ಭಾರತ ಮಾತೆಯ ಹೆಮ್ಮೆಯ ಪುತ್ರರಿಗೆ ನನ್ನ ಕೋಟಿ ಕೋಟಿ ವಂದನೆಗಳು. ಇವತ್ತು ನಾವೆಲ್ಲ ಇಷ್ಟು ನೆಮ್ಮದಿಯಿಂದ ಇದ್ದೀವಿ, ಫ್ರೀಡಮ್ನ ಎಂಜಾಯ್ ಮಾಡ್ತಿದ್ದೀವಿ ಅಂದರೆ ಅದಕ್ಕೆ ಮುಖ್ಯ ಕಾರಣ ನಮ್ಮ ಹೆಮ್ಮೆಯ ಸೈನಿಕರು. ನಮಗೆಲ್ಲ ನಿಮ್ಮ ಫೇವ್ರೇಟ್ ಹೀರೋ ಯಾರು ಅಂತ ಕೇಳಿದ್ರೆ ಯಾವುದಾದ್ರು ಆ್ಯಕ್ಟರ್ ಹೆಸರು ಹೇಳ್ತೀವಿ, ಕ್ರಿಕೆಟರ್ ಹೆಸರು ಹೇಳ್ತೀವಿ, ಅಥವಾ ಪೊಲಿಟಿಷಿಯನ್ಸ್ ಹೇಳ್ತೀವಿ. ಆದರೆ an actor is an actor, a politician is a politician, a cricketer is a cricketer, but a soldier is our real hero who standing on the border for our nation. A sacrifice we should always remember. Captain Saurabh Kalia. Jai Hind.